ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೊನ್ನೆ ಮಂಡಿಸಿದ ಹದಿನಾರನೇ ಬಜೆಟ್ ಸಾಬರನ್ನ ಓಲೈಸುವ ಬಜೆಟ್ ಆಗಿದೆ. ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ವ್ಯಂಗ್ಯ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಂಡಿಸಿರುವ ಬಜೆಟ್ ಸಂಪೂರ್ಣ ಬೋಗಸ್ ಆಗಿದೆ ಎಂದು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ವ್ಯಂಗ್ಯವಾಡಿದರು. ಈ ಕುರಿತು ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾಲ್ಕು ಲಕ್ಷ ಕೋಟಿ ರೂಪಾಯಿ ವೆಚ್ಚದ ಬಜೆಟ್ ರಾಜ್ಯದ ಜನರ ನಿರೀಕ್ಷೆಯನ್ನ ಹುಸಿ ಮಾಡಿದೆ. ಬಜೆಟ್ನಲ್ಲಿ ಯಾವುದೇ ಹೊಸ ಯೋಜನೆಗಳಿಗೆ ಪ್ರಾತಿನಿಧ್ಯ ನೀಡಿಲ್ಲ. ಒಟ್ಟಾರೆ ಕಾಂಗ್ರೆಸ್ ಸರ್ಕಾರದ ಬಜೆಟ್ ಅಲ್ಪಸಂಖ್ಯಾತರನ್ನ ಓಲೈಸುವಲ್ಲಿ ಮುತುವರ್ಜಿ ತೋರಿಸಿದೆ. ಬೋಗಸ್ ಬಜೆಟ್ನಿಂದ ರಾಜ್ಯದ ಜನರಿಗೆ ಏನು ಲಾಭವಿಲ್ಲ, ಜನರಿಗೆ ಸಾಲದ ಹೊರೆಯನ್ನ ಹೊರಿಸಲಾಗಿದೆ ಎಂದು ಆರೋಪಿಸಿದರು. Venkatesh Nayak, N K S T V four news, Sindhanur.
ಆಗ್ತಾ ಇಲ್ಲ. ಬಹಳ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ಹುದ್ದೆಗಳು ಎಷ್ಟು ಖಾಲಿ ಇದ್ದಾವೆ. ಇವತ್ತು ಈ ಎರಡು ವರ್ಷದಲ್ಲಿ ಒಂದು ಹುದ್ದೆಗಳನ್ನು ಕೂಡ ಭರ್ತಿ ಮಾಡಲಿಕ್ಕೆ ಇವತ್ತು ಆಗ್ತಾ ಇಲ್ಲ. ಇವತ್ತೇನು ಬ್ಯಾಕ್ಲಾಗ್ ಇವತ್ತು ತುಂಬಲಿಕ್ಕೆ ಆಗ್ತಾ ಇಲ್ಲ. ಕೆ ಪಿ ಎಸ್ ಸಿ ದುರ್ವ್ಯವಹಾರದಿಂದ ಆಯ್ಕೆ ಆದಂಥವು ಕೂಡ ನೇಮಕಾತಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮತ್ತು ಹೊಸ ನೇಮಕಾತಿಗೆ ಕರೆಯುವಂಥದ್ದು ಕೂಡ ಸಾಧ್ಯ ಆಗ್ತಾ ಇಲ್ಲ ಕೆ ಪಿ ಎಸ್ ಸಿ ದುರ್ವ್ಯವಹಾರದಿಂದ. ಮತ್ತು ಇನ್ನೊಂದು ಏನು ಅಂತಂದರೆ, ಒಳ ಮೀಸಲಾತಿ ಪೆಂಡಿಂಗ್ ಇರೋದ್ರಿಂದ ಆ ಒಳ ಮೀಸಲಾತಿ ಪರಿಹಾರ ಆಗೋವರೆಗೂ ಕೂಡ ಯಾವುದೇ ಕರ್ನಾಟಕದಲ್ಲಿ ನೇಮಕಾತಿ ಆಗೋದಿಲ್ಲ. ಅಂದಾಗ ಈಗ ಲಕ್ಷಾಂತರ ಹುದ್ದೆಗಳು ಖಾಲಿ ಇದ್ದಾವೆ ಕರ್ನಾಟಕ ರಾಜ್ಯದಲ್ಲಿ. ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಅಥವಾ ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹೆಚ್ಚಿಗೆ ಖಾಲಿ ಇರ್ತಕ್ಕಂಥದ್ದು ಹುದ್ದೆ. ಅದು ಭಾಳ ಶಿಕ್ಷಣ ಇಲಾಖೆಯಲ್ಲಿ ಭಾಳ ಹೆಚ್ಚು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇವರು ಯಾವುದಕ್ಕೆ ಮಹತ್ವ ಕೊಡ್ತಾರೆ? ಬಜೆಟ್ ನಾಲ್ಕು ಸಾವಿರ ನಾಲ್ಕು ಲಕ್ಷ ಕೋಟಿ ಬಜೆಟ್ ಕೊಟ್ಟು ಹೆಚ್ಚಿಗೆ ಸಾಲ ಮಾಡಿ ಕರ್ನಾಟಕದ ಜನತೆ ಮೇಲೆ ಸಾಲದ ಹೊರೆಯನ್ನು ಹೊರಿಸುವಂಥ ಕೆಲಸ ಸಿದ್ದರಾಮಯ್ಯನವರು ಇವತ್ತು ಮಾಡ್ತಾ ಇದೆ, ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥದ್ದು ನನಗೆ ಕಂಡು ಬರ್ತಾ ಇದೆ. ಹಾಗಾಗಿ ಬೋಗಸ್ ಬಜೆಟ್ಟು ಇದರಿಂದ ಏನೂ ಕೂಡ ಸರ್ಕಾರ ನಮ್ಮ ರಾಜ್ಯದ ಜನ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ರಾಜ್ಯದ ಜನರ ಮೇಲೆ ಸಾಲದ ಹೊರೆ ಮಾತ್ರ ತಪ್ಪಿದ್ದಲ್ಲ.